ದಾಸರ ಮೇಲೆ, ಕೊನೆಯ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಆತನ ಅನಂತ ಅನುಗ್ರಹಗಳು ಮತ್ತು ಶಾಂತಿ ವರ್ಷಿಸುತ್ತಿದ್ದರು. ಪ್ರೀತಿಯ ಬಂಧುಗಳೇ, ಇವತ್ತು ಪೈಲ್ವಾನ್ ರಂಜಾನ್ ಸಾಹೇಬರ ಕುರಿತು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾನು ಇವರ ಇತಿಹಾಸವನ್ನು ನಾನು ಇತ್ತೀಚೆಗೆ ಗೊತ್ತಾಯ್ತು ನನಗೆ. ನಾನು ಯಾವಾಗ ಬೆಂಗಳೂರಲ್ಲಿ ಅನೇಕ ಕನ್ನಡ ಪರ ಹೋರಾಟಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅಲ್ಲಿ ಕನ್ನಡಕ್ಕಾಗಿ ದುಡಿದಂತ ಅನೇಕರ ಹೆಸರು ಜಾಸ್ತಿ ಪದೇ ಪದೇ ನೆನಪಿಗೆ ಬರ್ತಾ ಇತ್ತು. ಒಂದು ಬಾರಿ ಆ ಪೈಲ್ವಾನ್ ರಂಜಾನ್ ಸಾಹೇಬರ ಬಗ್ಗೆ ಒಂದು ಲೇಖನವನ್ನು ಕೂಡ ನಾನು ಓದಿದೆ.
ನನ್ನ ಇತಿಹಾಸ.
ಹಾ ಸರ್, ಇವ್ರದ್ದು ಒಂದು ಇವ್ರ ಸರ್ದು ಒಂದಿದೆ. ಅದಾದ ನಂತರ ನಾನು ಅವ್ರ ಬಗ್ಗೆ ಹೆಚ್ಚು ಸ್ಟಡಿ ಮಾಡ್ಲಿಕ್ಕೆ ಹೋದೆ. ಪೈಲ್ವಾನ್ ರಂಜಾನ್ ಸಾಹೇಬರು ಕರ್ನಾಟಕ ಏಕೀಕರಣಕ್ಕಾಗಿ ಎಷ್ಟು ಒಂದು ದೊಡ್ಡ ಒಂದು ತ್ಯಾಗವನ್ನು ಮಾಡಿದ್ದಾರೆ ಅಂತಂದ್ರೆ, ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ತನು ಮನ ಧನವನ್ನು ಈ ಒಂದು ನಾಡಿಗಾಗಿ ಅರ್ಪಿಸಿಲ್ಲ. ಅದು ಯಾರಾದ್ರೂ ಇದ್ರೆ ನಾವು ಕೇವಲ ಅದು ಆಚರಣೆ ಮಾಡಲಿಕ್ಕೆ ಸೀಮಿತ ಆಗಬಾರ್ದು. ಇವತ್ತು ನೀವು ನೋಡ್ತಾ ಇರ್ಬೋದು, ಅನೇಕ ರೀತಿಯ ಆರ್ ಎಸ್ ಎಸ್ ಅವರಾಗಿರ್ಬೋದು, ಬಿಜೆಪಿ ಅವರಾಗಿರ್ಬೋದು, ಇವತ್ತು ಮುಸ್ಲಿಮರನ್ನು ಅವರು ನಾಡದ್ರೋಹಿಗಳು, ಅವರು ಆ, ಈ ದೇಶ ವಿರೋಧಿಗಳು ಅಂತ ಆ ರೀತಿಯಲ್ಲಿ ನಮ್ಮನ್ನು ಇವತ್ತು ಬಿಂಬಿಸ್ಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಬೆಂಗಳೂರಲ್ಲಿ ಮಾತನಾಡುವ ಮುಸ್ಲಿಮರ ಒಂದು ಉರ್ದುವನ್ನು ಅವರು ಇಟ್ಟುಕೊಂಡು ಅದನ್ನ ಬಹಳಷ್ಟು ತುಚ್ಛವಾಗಿ ಇವತ್ತು ಮಾತಾಡ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿರಬೇಕು, ನಮ್ಮ ನದಾಫ್ ಪಿಂಜಾರ್ ಸಮುದಾಯ ಕನ್ನಡ ಭಾಷೆ ಅದು ಮಾತೃಭಾಷೆಯಾಗಿದೆ ನಮ್ಮದು. ಅಷ್ಟೇ ಅಲ್ಲ, ನಮಗೆ ಅನೇಕ ಕಡೆಗಳಲ್ಲಿ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆ ಬರಲಿಕ್ಕಿಲ್ಲ. ಅಂತಹ ಏಕೈಕ ಸಮುದಾಯ ಯಾವ್ದಾದ್ರು ಇದ್ರೆ ಅದು ನಮ್ಮ ನದಾಫ್ ಪಿಂಜಾರ್ ಸಮುದಾಯ. ಅದನ್ನು ಇವತ್ತು ಹೆಚ್ಚು ನಾವು ಜನರಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗಿದೆ. ಇದು ಇಲ್ಲಿ ಕೂತಂತವ್ರು ನಾವು ಬಹಳಷ್ಟು ಕಡಿಮೆ ಜನಸಂಖ್ಯೆ ಇರಬಹುದು, ಆದರೆ ಸಾವಿರ ಜನರು ಕೂಡಿಕೊಂಡು ಮಾಡ್ತಕ್ಕಂಥ ಒಂದು ಸಮಾವೇಶಕ್ಕೂ ಇವತ್ತಿನ ಈ ಒಂದು ಸಮಾವೇಶಕ್ಕೂ ಕೂಡ ಬಹಳಷ್ಟು ಬಹಳಷ್ಟು ಬಹಳ ಪ್ರಮುಖವಾದಂತಹ ಕಾರ್ಯಕ್ರಮ ಇವತ್ತಾಗಿದೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಅಕ್ಟೋಬರ್ ಎರಡನೇ ತಾರೀಕು ಅವರು ಹುತಾತ್ಮರಾಗಿದ್ರು. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಕರ್ನಾಟಕದ ಇತಿಹಾಸದ ಸುವರ್ಣಾಕ್ಷರಗಳಲ್ಲಿ ಬರ್ತಕ್ಕಂಥ ಅವರ ಹೆಸರು ಇವತ್ತು ಯಾರಿಗೂ ಕೂಡ ಪರಿಚಯನೇ ಇಲ್ಲ. ಅನೇಕ ಕನ್ನಡ ಪರ ಸಂಘಟನೆಗಳಿಗೂ ಕೂಡ ನಾನು ಮಾತನಾಡಿದೆ. ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಬೇರೆ ಯಾರೇ ಆಗಿರ್ಬೋದು, ಅವರು ರಂಜ ರಂಜಾನ್ ಸಾಹೇಬ್ ಅವರೊಬ್ಬರು ಮುಸ್ಲಿಂ ಸಮುದಾಯದವರು, ಅವರು ನದಾಫ್ ಪಿಂಜಾರ್ ಸಮುದಾಯದವರು ಅಂತ ಹೇಳಿ ಇವತ್ತು ಅವರನ್ನ ಹೆಚ್ಚಿಗೆ ಪರಿಚಯ ಮಾಡತಕ್ಕಂತ ಒಂದು ಕೆಲಸ ಇವತ್ತು ಆಗ್ತಾ ಇಲ್ಲ. ಹಾಗಾಗಿ ನಾವು ಅವರನ್ನು ಹೆಚ್ಚನ್ನು ಅರಿತುಕೊಳ್ಳುವ ಮೂಲಕ ಹೆಚ್ಚು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಬಹಳ ಚಿಕ್ಕದಾದಂತಹ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಇದಕ್ಕೆ ಬಹಳ ನಮ್ಗೆ ಬಹಳ ಏನ್ ಹೇಳ್ತಾರೆ, ಬಹಳ ಸಹಕಾರವಾಗಿ ನೀಡಿದಂತವರು ನಮ್ಮ ಮೊಹಮ್ಮದಿಯ ನದಾಫ್ ಜಮಾತಿನ ಚೇರ್ಮನ್ ಆಗಿರ್ಬಹುದು, ಮತ್ತೆ ನಮ್ಮ ಅಣ್ಣನವರಾದಂಥ ರಾಜಪತಿಗಳಾಗಿರ್ಬೋದು, ಎಲ್ಲರೂ ಕೂಡ ನಮ್ಗೆ ಬಹಳಷ್ಟು ಸಹಕಾರ ನೀಡಿದ್ರು. ಒಂದು ಕಾರ್ಯಕ್ರಮ ಮಾಡಬೇಕು ಈ ರೀತಿಯಲ್ಲಿ ನಮ್ಮ ಸಮುದಾಯದವರು ಯಾವ ರೀತಿಯಾಗಿ ಈ ನಾಡಿಗೆ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಅರಿಬೇಕಾಗಿತ್ತು ಇವತ್ತು ನಮ್ಗೆ ಬಹಳಷ್ಟು ಅವಶ್ಯಕವಾಗಿದೆ. ಹಾಗಾಗಿ ಇವತ್ತಿದು ಒಂದು ಕೇವಲ ಪ್ರಾರಂಭ ಅಷ್ಟೇ. ನಾವು ಈ ಒಂದು ನಾಡಿಗಾಗಿ, ಈ ಒಂದು ದೇಶಕ್ಕಾಗಿ ಈಗಾಗಲೇ ಅವರು ಹೇಳಿದ್ರು, ಭಾರತದ ಒಂದು ಆ, ಏನು ಭಾಷಾವಾರು ಪ್ರಾಂತ್ಯ ಮಾಡುವಾಗ ಸಂದರ್ಭದಲ್ಲೂ ಕೂಡ ಅಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿ ಈ ಒಂದು ಆ ಒಂದು ಸಮಿತಿಯ ಸದಸ್ಯನಾಗಿದ್ದ ಅಂತೇಳಿ. ಹಾಗಾಗಿ ನಾವು ಹೆಚ್ಚು ಚೇರ್ಮನ್ ಆಗಿದ್ರು ಅಂತೇಳಿ. ಹಾಗಾಗಿ ನಾವು ಹೆಚ್ಚು ಇದು ಈ ಒಂದು ಇತಿಹಾಸವನ್ನು ಅರಿತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಇವತ್ತು ವಿರೋಧಿಗಳು ಮುಸ್ಲಿಮರ ಹೆಸರಿನಲ್ಲಿ ನಮ್ಮನ್ನ ನಮ್ಮ ಮೇಲೆ ಬಹಳಷ್ಟು ತಪ್ಪು ಕಲ್ಪನೆಗಳನ್ನು ಅವ್ರು ಬಿಡ್ತಾ ಇದ್ದಾರೆ. ಹಾಗಾಗಿ ಆ ಎಲ್ಲ ಸುಳ್ಳುಗಳನ್ನು, ಆ ಎಲ್ಲ ಒಂದು ಮನುಷ್ಯ ವಿರೋಧಿ ಕೃತ್ಯಗಳನ್ನು ನಾವು ತೊಡೆದು ಹಾಕ್ಲಿಕ್ಕೆ ಪರಸ್ಪರ ಪ್ರೀತಿ, ಸ್ನೇಹ, ಸೌಹಾರ್ದತೆ ಎಲ್ಲರೊಟ್ಟಿಗೂ ಕೂಡ ಸೌಹಾರ್ದತೆಯಿಂದ ಬದುಕಬೇಕಂತ ಹೇಳಿ ಇಂಥ ಮಹಾನ್ ವ್ಯಕ್ತಿಗಳು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅವರ ಒಂದು ಬದುಕಿನ ಆದರ್ಶದಿಂದ ನಾವು ಪಡೆದುಕೊಂಡು ನಾವು ಕೂಡ ಸೌಹಾರ್ದತೆಯಿಂದ, ಸಾಮರಸ್ಯದಿಂದ ಬದುಕಬೇಕು ಮತ್ತು ಹೆಚ್ಚು ಈ ಒಂದು ನಾಡಿಗೆ ನಮ್ಮ ಒಂದು ಕೊಡುಗೆ ಅಂತಕ್ಕಂಥದ್ದನ್ನ ಪರಿಚಯಿಸುವಂತಕ್ಕಂಥ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಹಿರಿಯರು ಏನ್ ಹೇಳ್ಕೊತಿದ್ದಾರೆ, ಮುಂದಿನ ಈಗಾಗಲೇ ನಾನು ಪ್ರಪೋಸಲ್ ಕೊಟ್ಟಿದ್ದೆ ಕೆಲವು ಜನರಿಗೆ, ಅಂತಂದ್ರೆ ನಗರದಲ್ಲಿ ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾಬರ ಒಂದು ಸರ್ಕಲ್ ಕೂಡ ಆಗ್ಬೇಕು. ಅವರ ಒಂದು ಮುಂದಿನ ಅಕ್ಟೋಬರ್ ಎರಡನೇ ತಾರೀಕು ಏನು ಗಾಂಧಿ ಜಯಂತಿ ದಿವಸನೇ ಅವರು ಮರಣ ಹೊಂದಿದ್ದು. ಹಾಗಾಗಿ ಅದೇ ದಿನದಂದು ಸಾಧ್ಯವಾದರೆ ಒಂದು ಬೃಹತ್ ಮಟ್ಟದ ಒಂದು ಕಾರ್ಯಕ್ರಮವನ್ನು ಮಾಡುವ ಮೂಲಕ ಹೆಚ್ಚಿನ ಮಟ್ಟದಲ್ಲಿ ನಾವು ಇವರ ಒಂದು ಇತಿಹಾಸವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸಗಳನ್ನು ಮಾಡೋಣ. ಈ ಒಂದು ನಮ್ಮ ನದಾಫ್ ಪಿಂಜಾರ್ ಸಮುದಾಯದ ಒಂದು ಎಲ್ಲ ಹಿರಿಯರು, ನನ್ನ ಸ್ನೇಹಿತರು, ಸಹೋದರರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ನಾನು ಬಹಳ ಪ್ರೀತಿಪೂರ್ವಕವಾಗಿ ತಮ್ಮಲ್ಲಿ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಸರ್ವ ಸದಸ್ಯರು ವೇದಿಕೆ.